ನಾಳೆ ಶಾಲೆಗೆ ರಜೆ ಉಂಟಾ? ಕಳೆದ ಒಂದು ವಾರದಿಂದ ನಿರಂತರವಾಗಿ ಸುರಿಯುತ್ತಿರುವ ಮಳೆಯ ಹಿನ್ನೆಲೆಯಲ್ಲಿ ಕಳೆದ 3 ದಿನಗಳಿಂದ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಸಾರಲಾಗಿತ್ತು. ನಾಳೆ ಶುಕ್ರವಾರ ಶಾಲೆಗೆ ರಜೆ ಇರಬಹುದೇ ಎಂದು ನಾಲ್ಕನೇ ತರಗತಿಯ ವಿದ್ಯಾರ್ಥಿನಿ ಸ್ವರ ಗವಾಸ್ ಮಾತನಾಡಿದ್ದು ಹೀಗೆ.
ಹಲೋ.
ಹಲೋ, ಹೇಳು ಪುಟ್ಟ.
Tomorrow is holiday.
ಏನು?
There's holiday tomorrow.
ನಾಳೆಯಾ?
ಹಾ.
ನಿನ್ಗೆ ರಜೆ ಬೇಕಾ?
ಹಾ.
ರಜೆ ಬೇಕಾ ಬೇಡವಾ?
ಬೇಕು.
ಯಾಕೆ ಬೇಕು?
ಆಟ.
ನೀನು ಯಾವ ಕ್ಲಾಸ್?
ಫೋರ್ತ್.
ಫೋರ್ತಾ?
ಹಾ.
ನಿಂದ ಹೆಸರೇನು ಪುಟ್ಟ?
ಸ್ವರ.
ಹಾ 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 ಸ್ವಲ್ಪ ಹೊತ್ತು ಬಿಟ್ಟು ಹೇಳ್ತೇನೆ ಆಯ್ತಾ, ನಾಳೆ ರಜೆ ಇದೆಯಾ ಇಲ್ವಾ ಅಂತೇಳಿ.
Thank you.
Okay, ಒಟ್ಟಿನಲ್ಲಿ ನಿನಗೆ ರಜೆ ಬೇಕಲ್ಲ?
ಹಾ.